ಹಲೋ ಹಾಯ್ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಇವತ್ತಿನ ಪಯಣ ಬಂದು ಉತ್ತರ ಕರ್ನಾಟಕ ಟ್ರಿಪ್ ಮಾಡೋಣ ಅಂತ ಆಲ್ರೆಡಿ ಎಲ್ಲ ಹೊರಟಿದ್ದೀವಿ. 4 ಜನ 4 ಬೈಕು. ಈಗ ಟೈಮ್ ಬಂದು 10:40, 10:50, 11 ಗಂಟೆ ಅಂದ್ಕೊಳ್ಳಿ. ಬೆಳಗಿನ ಜಾವ ಒಂದು 8 ಗಂಟೆಗೆ ಅದೇ ಸ್ಲೋ ಆಗಿ ಹೋಗ್ತಾ ಇದ್ದೀವಿ. 8 ಗಂಟೆಗೆ ರೀಚ್ ಆಗ್ಬೋದು ಅಂದ್ಕೊಂಡಿದ್ದೀವಿ. ಬೇಗ ಹೋದ್ವಿ, 8 ಗಂಟೆ ಒಳಗೆ ಹೋಗ್ಬೇಕಷ್ಟೆ. ಎಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಯಶವಂತಪುರದಲ್ಲಿ ಫೇಮಸ್ ಆಗಿರೋ ಹೋಟ್ಲಿದು. ನೈಟ್ ಹೊತ್ತು ಯಾರಾದರೂ ನೈಟ್ ಹೊತ್ತು ಊಟ ಸಿಕ್ಕಿಲ್ಲ ಅಂದಾಗ ಇಲ್ಲಿ ಬನ್ನಿ. ಹೋಟ್ಲು 2 ಗಂಟೆವರೆಗೂ ಓಪನ್ ಇರುತ್ತೆ. 1 ಗಂಟೆ ಅನ್ಕೋತೀನಿ, ಟೈಮಿಂಗ್ಸ್ ಕರೆಕ್ಟಾಗಿ ಗೊತ್ತಿಲ್ಲ. 2 ಗಂಟೆವರೆಗೆಲ್ಲ ಓಪನ್ ಇರುತ್ತೆ. ಊಟ ಸಿಕ್ಕಿಲ್ಲ ಅಂದವರು ಬರ್ಬೋದು ಇಲ್ಲಿಗೆ. ಚಿತ್ರಾನ್ನ, ಕಬಾಬು, ಎಗ್ ರೈಸು, ವಡೆ ಗಿಡೆ ಎಲ್ಲ ಸಿಗ್ತವೆ ಇಲ್ಲಿ. ಬಟ್ ನೀಟ್ನೆಸ್ ಇಲ್ಲ ಗುರು, ಅದೊಂದು ಬೇಜಾರು. ನೈಟ್ ಹೊತ್ತು ಎಲ್ಲಿ ನೀಟ್ನೆಸ್ ಸಿಗಿರುತ್ತೆ, ಊಟ ಸಿಗೋದೇ ಹೆಚ್ಚಾಗಿರುತ್ತೆ. ನೀಟ್ನೆಸ್ ಆಗಿರ್ಬೇಕಾ ಅಂತ ನೀವು ಮನ್ಸಲ್ಲಿ ಅನ್ಕೋತಾ ಇರ್ತೀರಾ. ಇದೆ ನೋಡಿ, ಮಾರುತಿ ಫಾಸ್ಟ್ ಫುಡ್ ಫೇಮಸ್ಗೆ ಫೇಮಸ್ ನೈಟ್ ಹೊತ್ತು ಯಶವಂತಪುರದಲ್ಲಿ. ನೀಟಾಗಿ ಊಟ ಬರ್ಸ್ಬಿಟ್ಟು ಹೊರಡೋದೀಗ. ಜಾಕೆಟು ಫುಲ್ ಟೈಟ್ ಆಗಿಲ್ಲ ಗುರು, ಗಾಳಿ ನುಗ್ತೈತೆ ಒಳಗಡೆ. ಟೈಟ್ ಮಾಡ್ಕೊಳ್ಳೋಣ ಇರು. ಹಾಂ, ಈಗ ಓಕೆ.
5 hours later.
ನೈಟೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ, ಎಲೆ ಬರ್ತಾ ಇದೆ, ರೂಫ್ ಕೇಸ್ ಹಾಕಿಲ್ಲ. ನೋಡೋಣ, ಜೋರಾದರೆ ಹಾಕೋಣ ಅಂತ ಇದ್ದೀನಿ. ಈಗ ಓಡ್ತಾ ಇರೋದು Sakrebailu Elephant Camp ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆನೆಗಳನ್ನ ನೋಡಿಕೊಂಡು, ಹಿಸ್ಟ್ರಿ ಬಗ್ಗೆ, ಆನೆಗಳ ಬಗ್ಗೆ ತಿಳ್ಕೊಂಡು ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಪೂರ್ತಿಯ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಕಷ್ಟಪಟ್ಟು ಗೋಪ್ರೋ ತೊಗೊಂಡು ಕಷ್ಟಪಟ್ಟು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. 2 ವಿಡಿಯೋ ಹಾಕಿರೋದ್ರಲ್ಲಿ ಮೈಕ್ ಇರಲಿಲ್ಲ, ಸೊ ಅದಕ್ಕೆ ಸ್ವಲ್ಪ ವ್ಯೂಸ್ ಆಗಲಿ ಲೈಕ್ಸ್ ಆಗಲಿ ಅಷ್ಟೊಂದು ನೀಟಾಗಿ ಬಂದಿಲ್ಲ ವಿಡಿಯೋ. ಈಗೆಲ್ಲ ಮೈಕೆಲ್ಲ ಫಿಟ್ ತೊಗೊಂಡಿದ್ದೀನಿ, ಫಿಟ್ ಮಾಡಿದ್ದೀನಿ. ನೋಡೋಣ ಈಗಾದರೂ ಯಾವ ಥರ ವ್ಯೂಸ್ ಹೋಗುತ್ತೆ, ಯಾವ ಥರ ಲೈಕ್ಸ್ ಬರುತ್ತೆ ಅಂತ. ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟಿಂದ ನಾನು ಎನ್ಕರೇಜ್ ಆಗುತ್ತೆ ವೀಡಿಯೋಸ್ ಮಾಡೋಕ್ಕೆ. ಆ ವೀಡಿಯೋಸ್ ಮಾಡೋಣ ಅನ್ಕೋತೀನಿ. ನೀವು ಸಪೋರ್ಟ್ ಮಾಡಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಓ ಗುರು, ಕಾಗೆ ಎದ್ದೋ ಗುರು. ಓಹೋ, ನೀರು ನೋಡು ಗುರು ಹೇಗಿದೆ, ಸೂಪರಾಗಿ ಕಾಣಿಸ್ತೈತೆ ಗುರು ನೀರು ಮಾತ್ರ. ಇಲ್ಲಿಂದ ಕಾಣಿಸ್ತೈತೆ ಇಲ್ಲ ಗೊತ್ತಿಲ್ಲ, ಫುಲ್ ವೀಡ್ ತೋರಿಸ್ತೀನಿ ರೀ ಹತ್ರ ಹೋಗಿ. ವಾ, ಸಕ್ಕದಾಗಿ ಕಾಣಿಸ್ತೈತೆ ಗುರು. ಬ್ರಿಡ್ಜೆಲ್ಲ ಅಳ್ಳಾಡ್ತೈತೆ, ನನಗೆ ಭಯ ಆಯ್ತೈತೆ. ಇರೋರಿಗೆಲ್ಲ ಡೈಲಿ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರುತ್ತಲ್ಲ. ನೋಡ್ಕೊಂಬಿಡೋಣ ಒಂದ್ಸರಿ. ಮತ್ತೆ ಯಾವಾಗ ಈ ಥರ ಮಳೆ ಬರುತ್ತೋ, ಯಾವಾಗ ಈ ಥರ ನದಿಗಳು ತುಂಬುತ್ತೋ ಗೊತ್ತಿಲ್ಲ. ಕಣ್ ತುಂಬ ಒಂದ್ಸರಿ ನೋಡ್ಕೊಂಬಿಡೋಣ. ಓ, ಅಲ್ಲೂ ಹೋಗ್ಬೋದು ಗುರು, ಅಲ್ಲಿ ಮೆಟ್ಲು ಟೈಪ್ ಐತೆ, ಆ ಸೈಡು ಈ ಸೈಡು ಅಲ್ಲೂ ಹೋಗ್ಬೋದು ಅನ್ಸುತ್ತೆ. ಬಟ್ ಈಗ ಜಾಸ್ತಿ ಫೋರ್ಸ್ ಇದೆಯಲ್ಲ, ಬಿಡಲ್ಲ. ಓ, ನೀರು ಬಂದರೆ ಏನು ಗುರು, ಅಲ್ಲಿ ಗಂಟ ಬರುತ್ತಾ, ಅಷ್ಟು ತುಂಬುತ್ತಾ ನೀರು? ಸಕ್ಕರೆ ಬೈಲ್ಗೆ ಎಂಟ್ರಿ ಆದ್ವಿ ಅನ್ಕೋತೀನಿ. ಲೆಫ್ಟ್ ಹೋದರೆ ಸಕ್ಕರೆ ಬೈಲು ಅಲ್ವಾ? ಒನ್ ಟೈಮ್ ಒಂದು ಸರಿ ಬಂದಿದ್ದೆ, ಬಟ್ ಅಂದರೆ ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದೆ.
ನಾನು ಬೆಂಗಳೂರಲ್ಲಿ ಈ ಥರ ಸಿಗಲ್ಲ. ಬೆಂಗಳೂರಲ್ಲಿ ಮಳೆ ಬಂದರೂ ಈ ಥರ ಫೀಲ್ ಕೊಡಲ್ಲ. ಅಲ್ಲಿ ಬೆಂಗಳೂರಲ್ಲಿ ಈ ಥರ ಫೀಲ್ ಬರಲ್ಲ, ಈ ಥರ ಸ್ಮೆಲ್ ಸಿಗಲ್ಲ. ಅಂದರೆ ಮಣ್ಣಿನ ಸ್ಮೆಲ್ಲು ಎಲ್ಲ ಸಿಗಲ್ಲ ಗುರು ಅಲ್ಲಿ. ಅಲ್ಲಿ ಇಲ್ಲಿ ಯಾವಾಗಲೂ ಹೊಗೆ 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 ಹೊಗೆನೇ ಹಾಕ್ಸ್ಕೊಂಬಿಡ್ಬೇಕಲ್ಲಿ ಇದ್ದಿದ್ದು. ಓ ಅಂಟಿ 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 ಸೂಪರ್ ಅಂಟಿ. ವೆದರ್ ನೋಡ್ರಿ ಹೇಗಿದೆ, ಸೂಪರ್ ಗುರು. ಸಖತ್ ಚಳಿ ಇದೆ. ಒಳಗೆ ಟೀ ಶರ್ಟ್ ಒಂದು, ಜಾಕೆಟ್ ಒಂದು, ಆಮೇಲೆ ರೈನ್ ಕೋಟ್ ಒಂದು ಹಾಕಿದ್ದೀನಿ. ಹಾಗಾದ್ರೂ ಫುಲ್ ಚಳಿ ಇದೆ. ಓ ಇದು ನಮ್ಮ ಕರ್ನಾಟಕದಲ್ಲಿ ಸಂಸ್ಕೃತ ಮಾತಾಡ್ತಾರಲ್ಲ, ಆ ಊರು ಇದೆ ನೋಡ್ರಿ. ಸಂಸ್ಕೃತ ಮಾತಾಡೋ ಊರಿದೆ. ಒಂದು ರೌಂಡ್ ಹಾಕ್ಬಿಟ್ಟು ಬರೋಣ ಇರ್ರಿ. ಅಲ್ಲೆಲ್ಲ ಪಂಚನೆ ಹಾಕ್ಕೊಂಡು ಸಂಸ್ಕೃತ ಪಾಠ ಮಾಡ್ತಾರೆ. ಇಲ್ಲಿ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿದ್ದೆ ಗುರು. ಒಂದ್ಸರಿ ಒಂದು ರೌಂಡ್ ಹಾಕ್ಬಿಟ್ಟು ಬರೋಣ. ನೋಡಿ ಹೀಗಿದೆ, ತುಂಬ ನೀರಿದೆ ಅನಿಸುತ್ತೆ ಗುರು. ಗುರು ಇಲ್ಲೆಲ್ಲ ನೀರು ಬರುತ್ತೆ ಅನಿಸುತ್ತೆ. ನಾನು ಹೋದ ಟೈಮ್ ಬಂದಾಗ ಅಲ್ಲಿ ಗಂಟ ನೀರೇ ಇರಲಿಲ್ಲ. ಇಲ್ಲಿ ನಡ್ಕೊಂಡು ಹೋಗಂಗೆ ಜಾಗ ಇತ್ತು, ಅಲ್ಲಿಂದ ನಡ್ಕೊಂಡು ಹೋಗೋರು ಆ ಕಡೆಗೆ. ಅಲ್ಲಿದೆ ನೋಡಿ ಬಂಡೆ, ಅಲ್ಲಿಂದ ಹಿಂಗೆ ನಡ್ಕೊಂಡು ಹೋಗೋರು. ಬಟ್ ಈಗ ಎಲ್ಲ ನೀರು ತುಂಬ್ಕೊಂಬಿಟ್ಟಿದೆ. ಬನ್ನಿ ಹೊರಡೋಣ, ಯಾರು ಬೈದು ಬೈದ್ಬಿಟ್ಟರು. ಈ ಊರಲ್ಲೆಲ್ಲ ಸಂಸ್ಕೃತ ಮಾತಾಡ್ತಾರೆ ಗುರು. ಆ್ಯಕ್ಚುಲಿ ತೋರಿಸ್ತೀನಿ ರೀ. ಚೀ ಚೀ ಬೈದ್ಬಿಟ್ಟರು. ಅವರು ಸಂಸ್ಕೃತದಲ್ಲಿ ಮಾತಾಡಿದ್ರೆ ನನಗೆ ಅರ್ಥನೇ ಆಗಲ್ಲ ಬಾ ಗುರು. ಕನ್ನಡನ ಮಾತಾಡ್ತಾರೆ, ಬಟ್ ನಮಗೆ ಫೇಮಸ್ ಆಗಿರೋದು ಸಂಸ್ಕೃತ ಮಾತಾಡ್ತಾರೆ ಅಂತ, ಹೆಚ್ಚಾಗಿ ಜಾಸ್ತಿ ಸಂಸ್ಕೃತನೇ ಯೂಸ್ ಮಾಡ್ತಾರೆ ಅಂತ. ಅವ್ರಿಗಿಂತ ಮುಂಚೆ ಮುಂದೆ ಬಂದ್ಬಿಟ್ಟಿದ್ದೀನಿ, ಅವ್ರು ನಿನ್ನೆ ಹಿಂದೆ ಬರ್ತಾ ಇದ್ದಾರೆ. ಹಳೆಯ ಕಾರು ಇಲ್ಲೇನೋ ಬರ್ದಿದ್ದಾರೆ ಸಂಸ್ಕೃತದಲ್ಲಿ, ನನಗೇನೋ ಗೊತ್ತಾಗ್ತಿಲ್ಲ.
ಗಾಯತ್ರಿ ವೇದ ಪಾಠಶಾಲೆ ಅಂತ ಇದೆ. ಕರ್ನಾಟಕದಲ್ಲಿ ಸಂಸ್ಕೃತ ಮಾತಾಡ್ತಾರಲ್ಲ, ಆ ಊರಿದು.
ಮುಗಿಸ್ಕೊಂಡು ಒಂದು ಹೋಗಿದ್ರೆ ಹೋಗಿ ಬಂದ.
ಹೋಗ್ ಬಂದೆ. ಹಾಂ,
ಎಲ್ಲ
ಹಿಂಗೆ
ಡ್ಯಾಮ್ ಗೀಮ್ನೆಲ್ಲ ನೋಡ್ಬೇಕು ತಾನೆ.
ಎಲ್ಲ ನೋಡ್ಕೊಂಬಂದೆ. Monsoon ride ಅದಕ್ಕೆಲ್ಲ ಅನ್ನೋದು. ಅಯ್ಯೋ, ಯಾರು ಗುರು ಪಾರಾಗೋದ ಅಂತ ಅನ್ಕೋಬೇಡಿ, ರಾಂಗ್ ರೂಟಲ್ಲಿ ಹೋಯ್ತವ ನಂಗೆ. ಆನೆ ಬಿಡಾರಕ್ಕೆ ಎಂಟ್ರಿ ಕೊಟ್ವಿ. ಮಳೆ ಜೋರಾಯ್ತು ಗುರು, ಯಾರು ಇಲ್ಲ ಅನ್ಕೋತೀನಿ ಜಾಸ್ತಿ ಜನ. ನೋಡಿ ನೋಡಿ ಹೇಗಾಗಿದೆ ಬ್ಯಾಗೆಲ್ಲ, ಸೂಪರು. ವಯಸ್ಕರಿಗೆ 50 ರೂಪಾಯಿ, ವಿದೇಶರಿಗೆ 100 ರೂಪಾಯಿ, ಮಕ್ಳಿಗೆ ಮಾತ್ರ 20 ರೂಪಾಯಿ, ಅಂದರೆ 10 ವರ್ಷದೊಳಗೆ. ಆನೆ ಸವಾರಿ ಮಾಡೋಕ್ಕೆ 100 ರೂಪಾಯಿ, ಮಕ್ಕಳು ಸವಾರಿ ಮಾಡೋಕ್ಕಂತೆ 10 ವರ್ಷದೊಳಗೆ ಮಾಡೋರಿಗೆ 30 ರೂಪಾಯಿ. ಆನೆಗಳಿಗೆ ಸ್ನಾನ ಮಾಡಿಸಲು ಶುಲ್ಕ 100 ರೂಪಾಯಿ. DSL ಕ್ಯಾಮ್ರಾಗೆ 100 ರೂಪಾಯಿ, ಹ್ಯಾಂಡ್ ಕ್ಯಾಮ್ರಾಗೆ 150 ರೂಪಾಯಿ, ವೀಡಿಯೋ ಕ್ಯಾಮ್ರಾಗೆ 300 ರೂಪಾಯಿ. ಪಾರ್ಕಿಂಗ್ ಬಂದು 100 ರೂಪಾಯಿ, ಸಾರಿ ಪಾರ್ಕಿಂಗ್ ಬಂದು 10 ರೂಪಾಯಿ. ಅದೇ 2 ವೀಲರ್ ಆಟೋ. ಜೀಪ್ ಕಾರ್ ಬಂದು 25 ರೂಪಾಯಿ, TT bus ಬಂದು 100 ರೂಪಾಯಿ. ಅಲ್ಲ, ವೀಡಿಯೋ ಮಾಡೋರಿಗೆ 300 ರೂಪಾಯಿ ಕೇಳ್ತಾರಲ್ಲ ಗುರು, ಅಷ್ಟು ದೂರದಿಂದ ಬಂದಿರ್ತೀವಿ, ವೀಡಿಯೋ ಮಾಡೋದು ಬೇಡವಾ ನಾವು? 300 ರೂಪಾಯಿ.